ಓಂ ಶ್ರೀ ಗುರುಭ್ಯೋ ನಮಃ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನು ಈ ದಿನ ಅಷ್ಟಾದಶ ಪುರಾಣಗಳಲ್ಲಿ ಎಂಟನೆಯದಾದಂಥ ಅಗ್ನಿ ಪುರಾಣವನ್ನು ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ಅಗ್ನಿ ಪುರಾಣ ಅನ್ನುವಂಥದ್ದು ಸಾಕ್ಷಾತ್ ಅಗ್ನಿದೇವರು, ಅಂದರೆ ಅಷ್ಟದಿಕ್ಪಾಲಕರಲ್ಲಿ ಒಬ್ಬರಾದಂಥ ಅಗ್ನಿ, ಇಂದ್ರ, ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಕುಬೇರ, ಈಶಾನ ಇವರೇನಿದ್ದಾರೆ ಅದರಲ್ಲಿ ಒಬ್ಬರಾದ ಅಗ್ನಿದೇವ ವಶಿಷ್ಠ ಮಹರ್ಷಿಗಳಿಗೆ ಹೇಳಿದ್ರಿಂದ ಇದನ್ನು ಅಗ್ನಿಪುರಾಣ ಅಂತ ಕರೆದಿದ್ದಾರೆ. ಈ ಅಗ್ನಿಪುರಾಣ ಬೇರೆ ಪುರಾಣಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿರುವಂಥದ್ದು. ಇದರಲ್ಲಿ ಅನೇಕ ಕಾವ್ಯ ಮತ್ತು ನಾಟಕ, ಪ್ರಹಸನಗಳು, ಪ್ರಕರಣಗಳು ಇತ್ಯಾದಿಗಳನ್ನು ಕುರಿತು ಮಾಹಿತಿ ಕೊಟ್ಟಿರೋದ್ರಿಂದ ಈ ಪುರಾಣ ಬೇರೆ ಪುರಾಣಗಳಿಗಿಂತ ಸ್ವಲ್ಪ ವಿಭಿನ್ನವಾದದ್ದು ಅಂಥೇಳಿ ನಮಗೆ ಕಂಡುಬರುತ್ತೆ. ಮತ್ತು ಈ ಪುರಾಣದಲ್ಲಿ ಮಹಾವಿಷ್ಣುವಿನ ಎಲ್ಲ ಅವತಾರಗಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಶ್ರೀರಾಮ ಶ್ರೀಕೃಷ್ಣರ ಅವತಾರಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇದರಲ್ಲಿ ತಿಳಿಸಿರುವಂಥದ್ದು ಕಂಡುಬರುತ್ತೆ. ಪರಮೇಶ್ವರನ ಮಹತ್ವವನ್ನು, ಶಿವನ ಒಂದು ಮಹತ್ವ, ಅವತಾರ ಇದರ ಬಗ್ಗೆಯೂ ಕೂಡ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೂ ದುರ್ಗಾದೇವಿಗೆ ಸಂಬಂಧಿಸಿದಂಥ ಮಾಹಿತಿ, ತಾಂತ್ರಿಕ ವಿದ್ಯೆ ಹೇಗೆ ಅನ್ನುವಂಥದ್ದು, ವಿವಾಹ ಪ್ರಕರಣಕ್ಕೆ ಸಂಬಂಧಿಸಿದಂಥ ಮಾಹಿತಿ ಹಾಗೂ ಸೂರ್ಯದೇವನನ್ನು ಪೂಜಿಸುವಂಥ ವಿಧಾನ, ಸೂರ್ಯದೇವನಿಗೆ ನಾವು ಸಮರ್ಪಣೆ ಮಾಡತಕ್ಕಂಥ ಪೂಜಾ ವಿಧಾನಗಳು, ಇವುಗಳನ್ನು ಈ ಅಗ್ನಿಪುರಾಣದಲ್ಲಿ ಹೆಚ್ಚಿಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಕಂಡುಬರುತ್ತೆ. ಅದರ ಜೊತೆಗೆ ವಿಶೇಷವಾಗಿ ವಿಗ್ರಹಗಳ ಪ್ರತಿಷ್ಠಾಪನೆ ಮಾಡುವಂಥ ವಿಧಾನ ನಮಗೆ ಕಂಡುಬರದೆ ಅಗ್ನಿಪುರಾಣದಲ್ಲಿ. ನಾವೇನು ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕಾಗಿ ಒಂದು ನಿರ್ದಿಷ್ಟವಾದಂಥ ಕೆಲವು ಸೂತ್ರಗಳನ್ನು ಇಟ್ಕೊಂಡಿದ್ದೀವಿ, ಅವನ್ನೆಲ್ಲ ನಾವು ಅಗ್ನಿಪುರಾಣದಲ್ಲಿ ಕಾಣಬಹುದು. ಅದಕ್ಕೆ ಜೊತೆಗೆ ಮರಣ, ಮರಣಾನಂತರದ ಪುನರ್ಜನ್ಮ ಮತ್ತು ಆ ಪುನರ್ಜನ್ಮಕ್ಕೆ ಸಂಬಂಧಪಟ್ಟಂಥ ಮಾಹಿತಿ, ಹೇಗಾಗುತ್ತೆ ಪುನರ್ಜನ್ಮ ಅನ್ನುವಂಥದ್ದು, ಹಲವಾರು ಯೋಗ ವಿದ್ಯೆಗಳು, ಶಾಸ್ತ್ರ ಸಂಬಂಧವಾದಂಥ ವಿದ್ಯೆಗಳು, ಜ್ಯೋತಿಷ್ ಶಾಸ್ತ್ರದ ಮಾಹಿತಿ, ಇವೆಲ್ಲವನ್ನೂ ಕೂಡ ನಾವು ಇದರಲ್ಲಿ ಕಾಣಬಹುದು. ವಾಸ್ತುಶಾಸ್ತ್ರದ ನಿಯಮ, ರಾಜನೀತಿ, ಯುದ್ಧದ ಕಲೆ, ಇಂಥ ವಿಶೇಷವಾದಂಥ ಪ್ರಸಂಗಗಳನ್ನು ಇದರಲ್ಲಿ ನೀಡಲಾಗಿದೆ.
ಈ ಅಗ್ನಿ ಪುರಾಣ ಸುಮಾರು ಹದಿನೈದು ಸಾವಿರದ ನಾನ್ನೂರು ಶ್ಲೋಕಗಳನ್ನು ಒಳಗೊಂಡಿರುವಂಥದ್ದು. ಹದಿನೈದು ಸಾವಿರದ ನಾನ್ನೂರು ಶ್ಲೋಕಗಳು ಈ ಪುರಾಣದಲ್ಲಿ ಅಡಗಿದೆ. ಮತ್ತು ಇದರಲ್ಲಿ ಕಂಡುಬರುವಂಥ ಕೆಲವು ಪ್ರಾಕಾರಗಳು, ಕಾವ್ಯ ಮತ್ತು ಕೆಲವು ನಾಟಕ ಇತ್ಯಾದಿ ಕಲೆಗಳಿಗೆ ಸಂಬಂಧಪಟ್ಟಂಥ ಪ್ರಾಕಾರಗಳನ್ನು ನಾವಿದರಲ್ಲಿ ಕಾಣಬಹುದು. ಇಪ್ಪತ್ತೇಳು ರೀತಿಯ ನಾಟಕಗಳು ಮತ್ತು ಕಾವ್ಯ ಪ್ರಹಸನಗಳು ಇತ್ಯಾದಿಗಳನ್ನು ನಾವು ಈ ಪುರಾಣದಲ್ಲಿ ಕಾಣಬಹುದು. ಮತ್ತು ಈ ಪುರಾಣವನ್ನು ನಾವು ಕೆಲವು ವಿಶೇಷವಾದಂಥ ಪ್ರಸಂಗಗಳು, ಭಾವ, ರಸ ಇಂಥ ಒಂದು ಪ್ರಸಂಗಗಳನ್ನು ಕೂಡ ಇದರಲ್ಲಿ ವರ್ಣಿಸಿದ್ದಾರೆ. ಹಾಗೂ ಮನುಷ್ಯನಲ್ಲಿ, ಅದರಲ್ಲಿ ವಿಶಿಷ್ಟವಾಗಿ ಪುರುಷ ಮತ್ತು ಸ್ತ್ರೀಯರಲ್ಲಿ ಇರ್ತಕ್ಕಂಥ ವಿಶಿಷ್ಟವಾದಂಥ ಹಾವಭಾವಗಳು, ಅವು ಹೇಗೆ ಉತ್ಪತ್ತಿಯಾಗುತ್ತೆ ಅನ್ನುವಂಥ ವಿಚಾರಗಳನ್ನೆಲ್ಲ ಇದರಲ್ಲಿ ನಾವು ಕಾಣಬಹುದು. ಸ್ತ್ರೀ ಮತ್ತು ಪುರುಷರ ಅಂಗಪ್ರತ್ಯಂಗಗಳ ಒಂದು ಕರ್ಮಗಳು, ಅವುಗಳ ಕ್ರಿಯೆಗಳು ಹಾಗೂ ಶಬ್ದಾಲಂಕಾರ ವರ್ಗಗಳು ಇತ್ಯಾದಿಗಳನ್ನೆಲ್ಲ ನಾವು ಈ ಅಗ್ನಿಪುರಾಣದಲ್ಲಿ ಕಾಣಬಹುದು. ಈ ಅಗ್ನಿಪುರಾಣ ಒಟ್ಟಾರೆಯಾಗಿ ಬೇರೆ ಪುರಾಣಗಳಿಗಿಂತ ಸ್ವಲ್ಪ ವಿಭಿನ್ನವಾದ ವಿಶಿಷ್ಟವಾದಂಥ ಕೆಲವು ಅಂಶಗಳನ್ನು ಒಳಗೊಂಡಿದೆ. ಇದರಲ್ಲಿ ನಾವು ಕಲಿಬೇಕಾದಂಥ ನಾನಾ ರೀತಿಯ ಕಲೆ ಮತ್ತು ಸಾಹಿತ್ಯದ ವಿಚಾರಗಳು ಕೂಡ ಇದರಲ್ಲಿ ಅಡಕವಾಗಿದೆ ಅನ್ನುವಂಥ ಮಾಹಿತಿ ನಮಗೆ ಕಂಡುಬರುತ್ತೆ. ಹೀಗೆ ಈ ಅಗ್ನಿಪುರಾಣ ಅನ್ನುವಂಥದ್ದು ನಮಗೆ ಅತ್ಯಂತ ಅವಶ್ಯಕವಾದದ್ದು, ನಾವು ಕಲಿಯುವಂಥ ಅನೇಕ ಮಾಹಿತಿಗಳು ಉಳ್ಳಂಥದ್ದು. ಸಾಕ್ಷಾತ್ ಅಗ್ನಿದೇವನೇ ತಿಳಿಸಿರುವಂಥ ಈ ವಿಧಾನಗಳನ್ನು ನಾವು ಅನುಸರಿಸಿ ಅನೇಕ ಕ್ರಿಯೆಗಳನ್ನು, ವಿವಾಹಾದಿ ಮಂಗಳ ಕಾರ್ಯಗಳಿರಬಹುದು, ಇತ್ಯಾದಿ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಈ ಅಗ್ನಿಪುರಾಣದಲ್ಲಿ ಕಾಣ್ತೀವಿ ಅನ್ನುವಂಥ ಮಾಹಿತಿಯನ್ನು ತಮಗೆ ತಿಳಿಸ್ತಾ, ಈ Parathpara ಯೂಟ್ಯೂಬ್ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ನನ್ನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.